ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಂಗ್ರೆಸ್ ಶಾಸಕ ಪಪ್ಪಿ, ಚಿತ್ರದುರ್ಗದ Congress M L A Veerendra Puppy ಅವರ ನಿವಾಸದ ಮೇಲೆ, ಕಚೇರಿಗಳ ಮೇಲೆ ಇ ಡಿ ಅಧಿಕಾರಿಗಳು ದೊಡ್ಡ ಮಟ್ಟದ ದಾಳಿಯನ್ನು ಮಾಡಿದ್ದಾರೆ ನಿನ್ನೆ. ಜೊತೆಗೆ ಅವರ ಆ, ಸಂಬಂಧಿಗಳ ಮನೆ ಮೇಲೆ ಕೂಡ ರೇಡ್ ಆಗಿದೆ. ಯಾಕಂದರೆ ಆಫ್ಲೈನ್ ಮತ್ತು ಆನ್ಲೈನ್ ಬೆಟ್ಟಿಂಗ್ ದಂಧೆಯಲ್ಲಿ ಇವರು ಭಾಗಿಯಾಗಿದ್ದರು ಅನ್ನುವಂಥ ಗಂಭೀರ ಆರೋಪ ಇತ್ತು. ಜೊತೆಗೆ ಕ್ಯಾಸಿನೋಗಳನ್ನು ಇವರು ಬಹಳ ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಗೋವಾದಲ್ಲಿ, ಶ್ರೀಲಂಕಾ, ಬೇರೆ ಬೇರೆ ಕಡೆಗಳಲ್ಲಿ ಕ್ಯಾಸಿನೋಗಳ ಅಡ್ಡೆಗಳ ಮೇಲೂ ಕೂಡ ಇ ಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಮಹತ್ವದ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕುಸುಮಾ ಇದ್ದಾರಲ್ವಾ, Congress ನಾಯಕಿ, ಆರ್ ಆರ್ ನಗರದ ಪರಾಜಿತ ಅಭ್ಯರ್ಥಿ, ಅವರ ಸಹೋದರನ ಮನೆ ಮೇಲೂ ಕೂಡ ರೇಡ್ ಆಗಿದೆ ಇ ಡಿ ಅಧಿಕಾರಿಗಳದ್ದು. ಈಗ ವಶಕ್ಕೆ ಕೂಡ ಪಡೆದಿದ್ದಾರೆ ಪಪ್ಪಿ ಅವ್ರನ್ನ. ಅವರು ಸಿಕ್ಕಿಂನಲ್ಲಿದ್ದರು, ಅಲ್ಲಿಂದ ಕರ್ಕೊಂಬಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಂದರೆ ಇಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾರಾ ಪಪ್ಪಿಯವರು ಅಥವಾ ಅಕ್ರಮವಾಗಿ ಈ ದಂಧೆಯಲ್ಲಿ ತೊಡಗಿದ್ದಾರಾ ಅನ್ನುವಂಥ ಅನುಮಾನಗಳು ಹೆಚ್ಚಾಗ್ತಾ ಇದೆ. ನೋಡಿ, ಚಿತ್ರದುರ್ಗ ಆಗಿರ್ಬೋದು, ಬೆಂಗಳೂರಿನ ಹಲವು ಕಡೆಗಳಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರ ಒಡೆತನದ ಕೆಲವೊಂದಿಷ್ಟು ಮನೆಗಳು, ಕಚೇರಿಗಳ ಮೇಲೆ ಏಕಕಾಲಕ್ಕೆ ದಾಳಿಯನ್ನು ಮಾಡಿದ್ದಾರೆ. ಹಲವು ಮಹತ್ವದ ಕಡತಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ನೋಡಿ, ಈಗ ಕೇಂದ್ರ ಸರ್ಕಾರವೇ ಆನ್ಲೈನ್ ಗೇಮಿಂಗನ್ನು ರದ್ದು ಮಾಡುವಂಥ ತೀರ್ಮಾನಕ್ಕೆ ಬರ್ತಾ ಇದೆ. ಹಾಗಾಗಿನೇ ಈಗ ಈ ಆನ್ಲೈನು ಮತ್ತು ಆಫ್ಲೈನ್ ಗೇಮ್ಗಳಿಂದಾಗಿ, ಅಂದರೆ ಅಕ್ರಮವಾಗಿ ದುಡ್ಡು ಸಂಪಾದನೆ ಮಾಡಿದ್ದಾರಾ ವೀರೇಂದ್ರ ಪಪ್ಪಿಯವರು ಅನ್ನುವಂತಹ ಡೌಟ್ಗಳು ಮತ್ತೆ ಈ ರೇಡ್ನಿಂದ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ Congress ನಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಯ್ತಿದು. ಆ, ಸಹಜವಾಗಿಯೇ ಇ ಡಿ ಮತ್ತು ಸಿ ಬಿ ಐ ಮತ್ತು I T ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈಗೊಂಬೆಗಳು, ಇದರ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ, ಈ ರೀತಿಯ ಕೆಲವೊಂದಿಷ್ಟು ಆರೋಪಗಳು ಈ ಟೈಮ್ನಲ್ಲೂ ಕೂಡ ಅದು ಬರ್ತಾ ಹೋಯಿತು. ಬಟ್ ಈಗ ರಾಜಕೀಯವಾಗಿ ಷಡ್ಯಂತ್ರವನ್ನು ಮಾಡಲಾಗ್ತಾ ಇದೆ. ಅಂದರೆ ಹೊಸ ಹೊಸದಾಗಿ ಆಯ್ಕೆಯಾದಂತಹ ಶಾಸಕರನ್ನು ಕೂಡ ಕೇಂದ್ರದ ಈ ತನಿಖಾ ಸಂಸ್ಥೆಗಳು, ಅಂದರೆ ಬಿ ಜೆ ಪಿ ಪ್ರಾಯೋಜಿತ ತನಿಖಾ ಸಂಸ್ಥೆಗಳು ಬಿಡ್ತಾ ಇಲ್ಲ ಅನ್ನುವಂಥ ಆರೋಪಗಳನ್ನು Congress ನಾಯಕರು ಮಾಡ್ತಾ ಬರ್ತಾ ಇದ್ರು. ಅದಕ್ಕೆ ಈಗ ಮತ್ತೆ ಅವರು ಧ್ವನಿಗೂಡಿಸಿದ್ದಾರೆ.